ಅದಕ್ಕ
ಹಾ
ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಪರಸುವನ್ನ.
ಹಾ ಏನಾತ್ಯಪ್ಪ?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳಿದ್ರು.
ಏನಂತ ಹೇಳ್ರಿ ಮಾತಾ?
ಹ್ಯಾಂಗ ಹೇಳ್ರಪ್ಪ ಅಂತ ಕೇಳಿದ್ರ ಪರಸುವನ್ನ, ಬಚ್ಚಲ ನೀರು ತಿಳಿಯಾದರೇನು, ಸಲ್ಲದ ಹೊನ್ನ ಮತ್ತೆಲ್ಲಿದ್ದರೇನು, ಆಕಾಶದ ಒಳಗ ಮಾವಿನ ಫಲ ಆಗಿದ್ದರೇನು,
ಏನಪ್ಪ? ಓಹೋ,
ಕೊಯ್ಯಲಿಲ್ಲ ತಿನ್ನಲಿಲ್ಲ ಸತ್ಯ ಶರಣರ ಅನುಭವ ಇವತ್ತ ನಮಗಿಲ್ಲಪ್ಪ ಅಂತಂದ್ರ ಭೂಮಿ ಮ್ಯಾಲೆ ಇದ್ದು ಸತ್ತಂಗ ಇದ್ದು ಸತ್ತಂಗ ಅನ್ನತಕ್ಕಂಥ ಮಾತು ಹೇಳಿದ್ರು.
ಇತ್ತು ಸತ್ ಹೇಳ್ರಪ್ಪ ಮಹಾತ್ಮರ ಮಾತ.
ಹೌದಲ್ಲ?
ಹಾ
ಬಚ್ಚಲ ನೀರು ಎಷ್ಟೇ ತಿಳಿ ಬಂದ್ರು ಅದು ಕುಡಿಯಾಕ ಉಪಯೋಗ ಆಗುದಿಲ್ಲ.
ಹೌದಲ್ಲ,
ಬ್ಯಾರೆದವರ ಕೊರಳಾಗ ಬಂಗಾರ ಇತ್ತು ಅಂದ್ರ ಬರೀ ನೋಡ ಅಷ್ಟೇ ಆನಂದ ಪಡಬೇಕು, ಅದು ನಮಗಾಗುವುದಿಲ್ಲ.
ದೂರಿಂದ ನೋಡಿ ಆನಂದ ಪಡುವುದು.
ಮಾವಿನ ಗಿಡದಾಗ ಮಾವಿನ ಹಣ್ಣಿತ್ತು ಅಂದ್ರ ಹರ್ಕೊಂಡು ತಿಂದ್ರ ರುಚಿ ಆಕತಿ, ಗಿಡದಾಗಿದ್ರ ಅದು ನಮಗ ರುಚಿ ಗೊತ್ತಾಗೋದಿಲ್ಲ.
ಜಾಡ್ಸ.
ಹಂಗ ಮತ್ತೊಬ್ಬರ ಸಂಘ ಅನ್ನತಕ್ಕಂಥದ್ದು ನಾವು ಮಾಡಿದಾಗ ಮಾತ್ರ ಅವ್ರ ಸಂಘ ಹ್ಯಾಂಗ ಅನ್ನೋದು ನಮಗ ಗೊತ್ತಾಕತಿ.
ಹೌ ಹಾ
ಹೌದಲ್ಲ? ಅದಕ್ಕೆ ಒಂದು ಮಾತೆ ಗಾದೆ ಮಾತು ಹೇಳ್ಯಾರ ಪ್ರಸೂನ, ಗುಣ ನೋಡಿ ಗೆಳತನ ಮಾಡ್ಬೇಕಂತ ಹೇಳ್ಯಾರು.
ಏನಪ್ಪ? ಏನೋ ಗುಣ ನೋಡಿ ಗೆಳತನ ಮಾಡಬೇಕು.
ಗುಣ ಒಳ್ಳೇದಿತ್ತಪ್ಪ ಅಂತಂದ್ರ ಗೆಳತನ ಶಾಶ್ವತ ಉಳಿತೈತಿ.
ಹಾ
ಜರಾ ಗುಣದೊಳಗ ಪರಕ್ ಬತ್ತಪ್ಪ ಅಂತಂದ್ರ ಗೆಳತನ ಶಾಶ್ವತ ಉಳಿಯಂಗಿಲ್ಲ, ನಡಬಾರ್ಕೆ ಹೋಗಿಬಿಡ್ತೈತಿ.
ಈ ಇಟ್ಟಲ್ಲ ಅಂದಾಗ ಗೆಳತನ ಐತ್ಲ ಹಿಂಗ ಇರ್ಬೇಕ.
ಏ ಹಿಂಗ ಇರ್ಬೇಕು ನೀವು ಇಬ್ರು, ಹೌದಲ್ಲ?
ಹಾ
ಯಾಕಂದ್ರ ಇಬ್ರು ಚಲೋ ಗುಣ ನೋಡಿ ಗೆಳತನ ಮಾಡ್ಕೊಂಡ್ರಿ ನೀವು.
ಹೌದು, ಮತ್ ಹೂಸ್ ಬಿಟ್ಟಂಗ ಆಗ್ಬಾರ್ದು ಟರ್ಕತ್ತ.
ಅದಕ್ಕ ಯಾಕ ಕೇಳು ಪರಸುವನ್ನ, ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ವಿಷಯಗಳನ್ನ ಬಹಳ ಚಂದ ಹಾಡ್ಯಾರ, ಮಾತಾಡ್ಯಾರ.
ಏನಪ್ಪ? ಹಾ
ಜಿಗದಾಡಿ ಕುಣದಾಡಿ ಕೂಡಿರ್ತಕ್ಕಂಥ ದೈವಕ್ಕೆಲ್ಲ
ಗಪ್ಪ ಏನು ಕೇಳ ಏನಪ್ಪ? ಹಾ
ಈಗ ಪ್ರಭ ಅವ್ರಿಗೆ ಯಾಕೆ
ಹೌದಲ್ರಿ? ಹಾಂ, ಈ ಗುಣ ನೋಡಿ ಗೆಳತನ ಮಾಡಾರಿ ಎಂತಾರ್ದಾರ್ರಿ?
ಚೊಕ್ ಒಣ ಅದಾವ್ರಿ.
ಹಾಂ,
ಸರಿ ಇಲ್ಲ ಈಗ
ಸರಿ ಇಲ್ಲ.
ಬಾಲು, ನೀ ಚಂದ ಹಿಡ್ಕೊ ಕ್ಯಾಶ್.
ಅದಕ್ಕ ಪರಸೋನ ಇರ್ಲಿ, ಇಲ್ಲಿ ಕೇಳ ಪರಸೋನ, ಯಾಕಂದ್ರ ಸಭದೊಳಗ ಎಲ್ಲಾರು ಬೇಕಾಗ್ತಾರ.
ಫೋರ್ ಬಡ್ದಾರ ಅವ್ರ ಸಿಕ್ಸ್. ಏನಪ್ಪ? ಹೌದು ಹಾ
ಅದಕ್ಕ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ವಿಷಯಗಳನ್ನ ಬಹಳ ಚಂದ ಮಾತಾಡ್ಯಾರ, ಬಹಳ ಚಂದ ಹಾಡ್ಕೋತ ಬಹಳ ಚಂದ ಹೇಳ್ಕೊತ ಹೊಂಟಾರ.
ಹೌದು
ಕೂಡಿರ್ತಕ್ಕಂಥ ದೈವ ಎಲ್ಲ ಯಾರು ಹೆಂಗ ಹಾಡತ್ತಾರ, ಯಾವ ವಿಷಯ ಹೆಂಗ ಬರ್ಲಾತ್ತವ ಅನ್ನತಕ್ಕಂಥದ್ದು ಕೂಡಿರ್ತಕ್ಕಂಥ ದೈವಕ್ಕೆಲ್ಲ ವಿಸ್ತಾರವಾಗಿ ತಿಳಿಸ್ಕೋತ ಅವರು ಸರ್ಜೋಡಿ ಕಲಾವಂತರು ಹೇಳಕತ್ತಾರ, ನಾವು ಹೇಳಕತ್ತೀವಿ.
ಗೊತ್ತೈತ್ರಿಪ್ಪ. ಹಾ
ಆದ್ರ ವಿಷಯಗಳ ಎಲ್ಲೆಲ್ಲಿ ಫರಕ್ ಆಗತ್ತಾವು, ಎಲ್ಲೆಲ್ಲಿ ಹೆಂಗ
ಏನೇನ್ ಆಗತ್ತಾವ, ಎಲ್ಲೆಲ್ಲಿ ಹೋಗಿ ಮುಟ್ಟಾತ್ತಾವ ಅನ್ನೋದು ಗೊತ್ತಾಗೈತಿ.
ಹಾ ಗೊತ್ತಾಗೈತಿ.
ಹಾ ಏನಪ್ಪ?
ಅದಕ್ಕ ಪರಸುವನ ಕೆಲವೊಂದು ಮಾತುಗಳನ್ನ ಸರಜೋಡಿ ಕಲಾವಂತರ ಹಾಡಿದ್ರ ಹಾಡಿನೊಳಗ
ಏನಂತ ಹಾಡ್ಲಿಕ್ಕೆ?
ಅರವತ್ತ ಎಷ್ಟಪ್ಪ ಅಂತ ಕೇಳಿದ್ರ ಅರವತ್ತು ಲಕ್ಷ ವರ್ಷ ನಮ್ಮ ದೇವಿಯಾಗಿರತಕ್ಕಂತಕ್ಕಿ ಇದ್ದಳು ಅಂತಕ್ಕಂಥ ಮಾತು ಹೇಳಿದ್ರು ಅವರು.
ಹಾ ಹೇಳ್ಯಾರ ಹೇಳ್ಯಾಳ ಆಕಿ.
ಎಷ್ಟು? ಅರವತ್ತು ಲಕ್ಷ ವರ್ಷ.
ಓಡ್ಕಲ್ಲಿ ಅರವತ್
ಅರವತ್ತು ಲಕ್ಷ ವರ್ಷ ನಮ್ಮ ದೇವಿ ಇದ್ದಳು ಶೂನ್ಯದೊಳಗ ಅಂತಕ್ಕಂಥ ಮಾತವನ್ನ ಸರ್ಜೋಡಿ ಕಲಾವಂತರು ಹೇಳ್ಯಾರ.
ಲಕ್ಷಕ್ಕ
ಅವ್ರು ಒಂದ್ ಮಾತು ಕೇಳೋದದ,
ಹಾ ಏನಂತ ಮಾತ?
ನಾ ಏನ್ ಹಾಡಿನಿಪ್ಪ ಅಂತ ಕೇಳಿದ್ರ, ವಿಕಲ್ಪ ಶೂನ್ಯ ಇತ್ತು, ದೇವ ಕಲ್ಪ ಇತ್ತು.
ಏನಪ್ಪ?
ಅವಾಗ ನಮ್ಮಪ್ಪ ಪರಬ್ರಹ್ಮ ಇದ್ದ, ಜಗತ್ತವನ್ನ ಸೃಷ್ಟಿ ಮಾಡಿದ.
ಅಡ್ಯಾ.
ಕಲ್ಪ ಯಾವುದಿತ್ತಂದ್ರ ದೇವ ಕಲ್ಪ ಇತ್ತು, ಶೂನ್ಯ ಯಾವ್ದಿತ್ತಪ್ಪ ಅಂತಂದ್ರ ವಿಕಲ್ಪ ಶೂನ್ಯ ಇತ್ತು. ಆ ವಿಕಲ್ಪ ಶೂನ್ಯದೊಳಗ ಪರಬ್ರಹ್ಮ ಇದ್ದ, ಪರಬ್ರಹ್ಮನಿಂದ ಇಡೀ ವಿಶ್ವವೇ ಏನಪ್ಪಾ ಜಗತ್ತೆಲ್ಲ ಹುಟ್ಟಿ ಬತ್ತು.
ಹೌ
ಅವಾಗ ಯಾರಪ್ಪ ಅಂತ ಕೇಳಿದ ಪರಬ್ರಹ್ಮ ಆಗಿರ್ತಕ್ಕಂಥವ ಬಲಭುಜದಿಂದ ಬ್ರಹ್ಮನ ಹುಟ್ಟಿಸಿ, ಎಡಭುಜದಿಂದ ವಿಷ್ಣುನ ಹುಟ್ಟಿಸಿ, ತಾನೇ ರುದ್ರನಾಗಿ ಜಗತ್ತಿನೊಳಗ ಸೃಷ್ಟಿ ಸ್ಥಿತಿ ಲಯ ಅನ್ನತಕ್ಕಂಥದ್ದು ನಮ್ಮಪ್ಪ ಮಾಡ್ಲಕತ್ರು.
ಹಾ ಹೌದಾ?
ಬ್ರಹ್ಮನಿಂದ ಏನಪ್ಪಾ ಅದು ಬ್ರಹ್ಮನ ಸೃಷ್ಟಿ ಮಾಡಾಕ ಹಚ್ಚಿ, ವಿಷ್ಣುನ ಕಾಯ್ಲಾಕ ಹಚ್ಚಿ, ತಾನೇ ರುದ್ರನಾಗಿ ಸಂಹಾರ ಮಾಡ್ಲಾಕ ನಿಂತ.
ಹಾ ಹಾ
ಬ್ರಹ್ಮದೇವರ ಸೃಷ್ಟಿ ಮಾಡುವಂತ ಸಂದರ್ಭದೊಳಗ ಹತ್ತು ಮಂದಿ ಮಾನಸ ಪುತ್ರನ ಹುಟ್ಟಿಸಿದ ಅಂತ ಹಿಂಗ ನಮ್ಮ ಅಪ್ಪನ ವಂಶಾವಳಿ ಹೇಳ್ಕೊತ ಬಂದಿದ್ದಿನ.
ಹೇಳ್ಕೊತ ಬಂದ್ರಿಪ್ಪ.
ಹೌದಲ್ಲ?
ಹಾ
ಈಗ ಹೇಳ್ಕೊತ ಬರ್ಲಾಕತ್ತೀವಿ. ಏನ ಬ್ರಹ್ಮನಿಂದ ಸೃಷ್ಟಿ ಎಟ್ಟೆಟ್ಟಾಗ್ಯಾವ, ಎಟ್ಟೆಟ್ಟ ವಯಸ್ಸಿನಿಂದ ಸೃಷ್ಟಿ ಮಾಡ್ಯಾ, ಅವನಿಂದ ಭೂಮಿ ಮೇಲೆ ಏನಾಗೈತಿ ಹೇಳ್ಕೊತ ಹೋಗೋದೈತಿ.
ಹಾ ಹೇಳುದಪ್ಪ.
ಸರಜೋಡಿ ಕಲಾವಂತರು ಪ್ರಥಮಕ್ಕೆ ಬಂದ ಪ್ರಕೃತಿ ನೆಟ್ರು, ಅದೇ ಪ್ರಕೃತಿ ಪ್ರ ಅಂದ್ರೆ ಪ್ರಥಮ ಕೃತಿಯ ಸೃಷ್ಟಿ ನೆಟ್ರು.
ಹಾ
ಹೊಳ್ಳಿ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗ್ರಹ ಇಲ್ಲ, ನಕ್ಷತ್ರ ಇಲ್ಲ, ಅವಾಗ ನಮ್ಮ ಪ್ರಕೃತಿನ ಅದಲ್ಲ ಅಂತ ಹಾಡ್ರ ಅವ್ರು.
ಹೌದ್, ಏನೂ ಇಲ್ಲ ಮುಂದಿಂದ.
ಯಾರು? ಹಾ, ಮಹಾಪ್ರಕೃತಿ. ಫಸ್ಟಕ್ಕೆ ಬಂದ ಪ್ರಕೃತಿ ಅಂದ್ರು, ನಂತರ ಮಹಾಪ್ರಕೃತಿಯಿಂದ ಸೂರ್ಯ ಇಲ್ಲ ಚಂದ್ರ ಇಲ್ಲ, ಅವಾಗ ನಮ್ಮ ಮಹಾಪ್ರಕೃತಿ ಇದಲ್ಲ ಅಂತ ಹಾಡಿದ್ರು ಅವ್ರು.
ಹಾ ಹೌದ್
ಹೌದಿಲ್ಲ? ಆ ಮಹಾಪ್ರಕೃತಿ ಹಾಡುವಾಗ ಅರವತ್ತು ಲಕ್ಷ ವರ್ಷ ಇದ್ದಳು ನಮ್ಮ ದೇವಿ ಅಂತಕ್ಕಂಥ ಮಾತು ಹೇಳಿದ್ರು.
ಹೇಳ್ಯಾರು.
ಅವ್ರಿಗೆ ಒಂದು ಮಾತು ನಾ ಕೇಳ್ಬೇಕಾಗ್ಯದ.
ಏನ್ ಕೇಳುದು?
ನಮ್ಮ ಬ್ರಹ್ಮದೇವರ ಸೃಷ್ಟಿ ಮಾಡತ್ತಾನ.
ಮಾಡ್ತಾನ ನಮ್ಮಪ್ಪ.
ನಾ ಈಗ ಸದ್ಯಕ್ಕ ಬ್ರಹ್ಮಂದ ಹಾಡಕತ್ತನು, ನೀ ಮಹಾಪ್ರಕೃತಿ ಹಾಡ್ಲಕತ್ತಿ.
ಹಾ
ಬ್ರಹ್ಮದೇವರ ಸೃಷ್ಟಿ ಮಾಡ್ಲತ್ತನ ನಾ ಹೇಳೇನಿ.
How
ಬ್ರಹ್ಮದೇವರ ಸೃಷ್ಟಿ ಮಾಡಬೇಕಾದ್ರೆ ಎಟ್ಟು ವಯಸ್ಸಿದ್ದಾಗ ಸೃಷ್ಟಿ ಮಾಡಿದ.
ಚಾರ್ಸ್.
ಈಗ ಸದ್ಯಕ್ಕ ಬ್ರಹ್ಮದೇವ್ರಿಗೆ ಎಟ್ಟು ವಯಸ್ಸು ಮುಗದತ್ತಿ, ಮುಂದೆ ಎಟ್ಟು ವರ್ಷ ಉಳ್ದತ್ತಿ. ಈಗ ಸದ್ಯಕ್ಕ ಬ್ರಹ್ಮದೇವ್ರಿಗೆ ಸೃಷ್ಟಿ ಮಾಡಕತ್ತ ಎಟ್ಟು ವಯಸ್ಸು ನಡೆದತ್ತಿ.
ಹೌದು, ಹುಲಿಯ ಕಟ್ಟಿ ಹಿಂಗ ಚಗ್ಗಿ ಹಾಕಿ ಬಿಡ್ಬೇಕು.
ವರ್ಷ ವಯಸ್ಸಕ್ಕೆ ಬಂದ್ರಿಪ್ಪ ಅಂತಂದ್ರ ನಿಮಗೊಂದು ಮಾತು ನಾ ಕೇಳ್ತಾನ ನೋಡ.
ಹಾ ಏನಂತ?
ನಮ್ಮ ಅಪ್ಪನ ಎಲ್ಲಾರ್ಗು ಇವತ್ತಿನ ದಿವಸ ಕೃತ ತ್ರೇತ ದ್ವಾಪರ ಅಂತ ಕಲಿಯುಗ ಅಂತಕ್ಕಂಥ ನಾಲ್ಕು ಯುಗ ಅದಾವು.
ಹಾ
ಈ ನಾಲ್ಕು ಯುಗ ಏನಪ್ಪಾ ಅಂತ ಕಲಿಯುಗದ ಆಯುಷ್ಯ ಮುಗಿತಪ್ಪ ಅಂತಂದ್ರ ಹೊಳ್ಳಿ ಮತ್ತೆ ಇಲ್ಲಿ ಕೃತಯುಗನ ಬರ್ಬೇಕ.
ಯಾವುದು? ಕ್ರತಾಯುಗ.
ಅಂದ್ರ ಹೊಳ್ಳಿ ಮತ್ತ ಸತ್ಯ ಯುಗಾನ ಬರ್ಬೇಕು ಈ ಭೂಮಿ ಮೇಲ.
ಹಾ ಹಾ ಸತ್ಯ ಮಾತಾಡುವ, ಸತ್ಯ ನಡೆಯುವ.
ಈ ಕಲಿಯುಗ ಆಯುಷ್ಯ ಐತಿದಕ್ಕ.
ಹಾ
ಈ ಆಯುಷ್ಯ ಅಂತಕ್ಕಂಥದ್ದು ಮುಗಿದು ಹೋಯ್ತಪ್ಪ ಅಂತಂದ್ರ ಮುಂದೆ ಹೊಳ್ಳಿ ಯಾವ್ದು ಬರ್ಬೇಕು? ಕೃತಯುಗನ ಬರ್ಬೇಕು, ಸತ್ಯ ಯುಗನ ಬರ್ಬೇಕ.
ಹಾ ಹೌ
ಹೌದಲ್ಲ? ಹೊಳ್ಳಿ ಈಗ ಸದ್ಯಕ್ಕ ಎಷ್ಟೇ ಬ್ರಹ್ಮನ ಆಳ್ವಿಕೆ ಚಾಲು ಐತಪ್ಪ ಅಂತ ಕೇಳಿದ್ರ, ಯೋ ಆರು ಬ್ರಹ್ಮರ ಆಳ್ವಿಕೆ ಈಗ ಸದ್ಯಕ್ಕ ಭೂಮಿ ಮೇಲೆ ಮುಗಿದು ಹೋಗೈತಿ.
ಎಟ್ರಿಪ್ಪ ಎಟ್ಟಪ್ಪ?
ಆರು ಮಂದಿ ಬ್ರಹ್ಮರ ಆಳ್ವಿಕೆ ಮುಗಿದು ಹೋಗೈತಿ.
ಮುಗ್ದೈತಿ.
ಇವತ್ತಿಗೆ ಯಾರಪ್ಪ ಅಂತ ಈಗ ಸದ್ಯಕ್ಕೆ ಎಷ್ಟನೇ ಬ್ರಹ್ಮನ ಆಳ್ವಿಕೆ ಚಾಲೂ ಐತಪ್ಪ ಅಂತಂದ್ರ ಏಳನೇ ಬ್ರಹ್ಮನ ಆಳ್ವಿಕೆ ಸದ್ಯಕ್ಕೆ ಭೂಮಿ ಮೇಲೆ ಚಾಲೂ ಐತಿ.
ಜಾಡ್ಸ.
ಆ ಬ್ರಹ್ಮ ಎಷ್ಟು ಕಲ್ಪದಾಗ ಅದಾನಪ್ಪ ಅಂತ ಕೇಳಿದ್ರ ಮೂವತ್ತ ಕಲ್ಪದಾಗ ಆ ಬ್ರಹ್ಮದೇವರದಾನ.
ಹಾ ಹಾ
ಮೂವತ್ತ ಕಲ್ಪದೊಳಗ ಬ್ರಹ್ಮದೇವರದಾನು.
ಹೌ
ಮೂವತ್ತ ಕಲ್ಪಕ್ಕ ಬ್ರಹ್ಮದೇವ್ರಿಗೊಂದು ಅಮಾವಾಸ್ಯೆ ಆದ್ರ ಹದಿನೈದು ಕಲ್ಪಕ್ಕ ಬ್ರಹ್ಮದೇವ್ರಿಗೊಂದು ಹುಣ್ಣಿಮೆ ಆಗೈತಿ.
ಹುಣ್ಣಿಮೆ ಐತಿ.
ಹೌದಲ್ಲ?
ಹಾ
ಒಂದ ಕಲ್ಪ ಅಂದ್ರ ಎಷ್ಟು ಸಾವಿರ ವರ್ಷಪ್ಪ ಅಂತಂದ್ರ ಒಂದ್ ಕಲ್ಪ ಕಳಿಬೇಕಾರ ಐದು ಸಾವಿರ ವರ್ಷ ಕಳಿಬೇಕು.
ಹೌದು.
ಎಷ್ಟು ಕಳಿಬೇಕು?
ಐದು ಸಾವಿರ ವರ್ಷ.
ಒಂದ ಕಲ್ಪ ಆಗಬೇಕಾದ್ರ ಐದು ಸಾವಿರ ವರ್ಷ ಕಳಿಬೇಕ.
ನೋಡ್ಕಾಲಿ ಎಲ್ಲಿ ದೂರ ಐತಿ ಬಾರ.
ಇಂತಾವು ಐದು ಸಾವಿರ ವರ್ಷ ಕಳಿಬೇಕು. ಒಂದ ಕಲ್ಪ ಅಂದ್ರ ಐದು ಸಾವಿರ ವರ್ಷ ಕಲಿಬೇಕ.
ಹಾ
ಎಂತಾವ್ ಎಷ್ಟು ಕಲ್ಪ ಅಂತಂದ್ರ ಮೂವತ್ತ ಕಲ್ಪದಾಗ ಬ್ರಹ್ಮದೇವ್ರ ಅದಾನ.
ಅದಾನ.
ಮೂವತ್ತ ಕಲ್ಪಕ್ಕ ಬ್ರಹ್ಮದೇವಗ ಬರೀ ಒಂದೇ ಅಮಾವಾಸ್ಯೆ ಆಕತಿ.
ಜಾಡ್ಸ.
ಐದು ಸಾವಿರ ಐದು ಸಾವಿರ ಐದು ಸಾವಿರ ಇಂತಾವ್ ಮೂವ ಎಷ್ಟಾಗ್ಬೇಕು? ಮೂವತ್ತಾಗ್ಬೇಕ.
ಉಯ್ಯಪ್ಪ,
ಅವಾಗ ಬ್ರಹ್ಮದೇವಗ ಒಂದೇ ಒಂದಂದ್ರ ಒಂದ ಅಮಾವಾಸ್ಯೆ ಆಕತಿ, ಒಂದ ಅಮಾವಾಸ್ಯೆ ಆಕತಿ.
ಒಂದ್ ಮಾಸ ಆತ ನಮಗ ಒಂದ್ ತಿಂಗಳಿಗೊಮ್ಮೆ ಮಾಸ ಸಿಗತ್ತೆ.
ನಮದ ದಿನದ ಲೆಕ್ಕ, ನಮ್ಮಪ್ಪ ಬ್ರಹ್ಮದೇವಂದ ಕಲ್ಪದ ಲೆಕ್ಕ.
ಹಾ ಹದಿನೈದು ದಿನಕ್ಕೊಮ್ಮೆ ಹುಣ್ಣಿಮೆ ಆಕತಿ, ತಿಂಗಳಿಗೊಮ್ಮೆ ಅಮಾವಾಸ್ಯೆ ಆಕತಿ.
ಒಂದು ದಿನ ಕಳಿಬೇಕಾರ ನಮಗ ಇಪ್ಪತ್ತ ನಾಲ್ಕು ತಾಸು ಬೇಕ.
ಜಾಡ್ಸ.
ಹೌದಲ್ಲ?
ಹಾ
ಒಂದು ತಿಂಗಳು ಕಳಿಬೇಕಾರ ಮೂವತ್ತು ದಿವಸ ಬೇಕ.
ಬೇಕಲಪ್ಪ.
ಒಂದ್ ಅಮಾವಾಸ್ಯೆ ಬರ್ಬೇಕಾರ ಮೂವತ್ತು ದಿನ ಆಗ್ಬೇಕು. ಒಂದು ಹುಣ್ಣಿಮೆ ಕಳಿಬೇಕಾರ ಹದಿನೈದು ದಿನ ಆಗ್ಬೇಕ.
ಅಪ್ಪ.
ಹಿಂಗ ದೇವಾನು ದೇವತೆಗಳಿಗೆ ಹುಣ್ಣಿಮೆ ಆಕತಿ, ದೇವಾನು ದೇವತೆಗಳಿಗೆ ಅಮಾವಾಸ್ಯೆ ಆಕತಿ.
ಹಾ ನೋಡ್ಕಾಲಿ.
ಹೌದಿಲ್ಲ?
ಹಾ
ಬ್ರಹ್ಮ ದೇವರಿಗೆ ಒಂದ್ ಅಮಾವಾಸ್ಯೆ ಆಗ್ಬೇಕಾರ ಮೂವತ್ತು ಕಲ್ಪಕ್ಕೊಂದ್ ಅಮಾವಾಸ್ಯೆ ಆತು.
ಹಾ
ಹದಿನೈದು ಕಲ್ಪಕ್ಕ ಬ್ರಹ್ಮದೇವರಿಗೆ ಒಂದು ಹುಣ್ಣಿಮೆ ಆತ.
ಹೌದಾ?
ಒಂದ್ ಕಲ್ಪ ಅಂದ್ರ ಐದು ಸಾವಿರ ವರ್ಷ.
ಮತ್ತೆ ಏನ್ ಕಲ್ಪ ಅಂದ್ರೆ ಏನ್ ಗೊತ್ತಾಗತ್ತೆ?
ಹೌದಲ್ಲ?
ಹಾ
ಈಗ ಸದ್ಯಕ್ಕ ಬ್ರಹ್ಮ ದೇವಗ ಎಂಟು ವರ್ಷ ಮುಗದತ್ತಿ, ಮುಂದ್ ಎಂಟ ವರ್ಷ ಐತಿ.
ಹಾ
ಈಗ ಸದ್ಯಕ್ಕ ಎಂಟ ವರ್ಷ ಚಾಲು ಐತಿ ಸೃಷ್ಟಿ ಮಾಡಕತ್ತ ನಾ ಹೇಳ್ತೀನಿ.
ನೀವು ಕಲ್ಪ ಅಂದ್ರೆ ಕರಿಕಲ್ ತಗೊಂಡ್ ಹಣ್ಣಿನ ಬಿಡ್ಕೋತಾಳಕ್ಕೆ.
ಹೌದಲ್ಲ?
ಹಾ
ಈಗ ಸದ್ಯಕ್ಕ ಎಂಟ ವರ್ಷ ನಡೆದೈತಿ ಬ್ರಹ್ಮದೇವರಿಗೆ ತಲೆ ನಾ ಕೊಡ್ತನ.
ಕೊಡ್ತನ.
ನೀ ಬರ್ಬೇಕಾರ ಮುಂದಿನ ಫಲಕ್ಕೆ ಏನು ತರಬೇಕು?
ಏನಂತ?
ನಿನ್ನ ಪ್ರಕರ್ತ ದೇವಿಗೆ ವಯಸ್ಸರ ಎಟ್ಟೈತಿ? ಈಗ ಅರವತ್ತು ಲಕ್ಷ ವರ್ಷ ಹಿಂದೆ ಕಳೆದಾವತ್ತಿ, ಮುಂದೆ ಎಟ್ಟು ಉಳ್ದಾವು?
ಜಾಡ್ಸ.
ಈಗ ಸದ್ಯಕ್ಕ ನಿಮ್ಮವಾಗ ಸೃಷ್ಟಿ ಮಾಡಕತ್ತ ಎಂಟು ವರ್ಷ ಈಗ ಸದ್ಯಕ್ಕ ಚಾಲು ಐತಿ.
ಚಾಲನೆ ಐತಿ. ಹಾ ಕೊಡ್ತಾ ಕೊಡ್ತಾ ವಾಸನೆ
ಹೌದಲ್ಲ? ಇದನ್ನ ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ಯಾಕಂದ್ರ ದೊಡ್ಡ ಕಲಾವಿದರದರಿ, ಶಾನ್ಯ ಕಲಾವಿದರದರಿ, ಎಷ್ಟೋ ಗುರುಗಳಿಗೆ ಎಷ್ಟೋ ಶಿಷ್ಯ ಮಕ್ಕಳಿಗೆ ಗುರುಗಳು ಆಗ್ಯಾರಿ.
ಬಾಳ ಒಳ್ಳೆಯವ್ರದಾರ. ಹಾ
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ನೀವೇ ಅಂದಿರಿ, ನೀವೇ ಹಾಡ್ರಿ ಆ ಮಾತ.
ಹಾ
ಅರವತ್ತು ಲಕ್ಷ ವರ್ಷ ನಮ್ಮ ದೇವಿ ಅದಾಳ ಅಂತ ಹೇಳ್ರಿ.
ಅರವತ್
ಅರವತ್ತು ಲಕ್ಷ ವರ್ಷ ನಿಮ್ಮ ದೇವಿಗೆ ಆ ಶೂನ್ಯದೊಳಗಿದ್ದಳ ಅಂದ್ರೆ ಈಗ ಸದ್ಯಕ್ಕೆ ಎಟ್ ನಡ್ದೈತೆ ಆಕಿಗೆ?
ಅರವತ್ ಲಕ್ಷ.
ಆಕಿಗೆ ಒಂದ ವಯಸ್ಸು ಎಟ್ಟೈತಿ?
ಹಾ
ಆಕೇನು ಶಾಶ್ವತ ಆಗದಾಳೋ ಏನ್ ಆಕು ಈ ಭೂಮಿ ಎಲ್ಲ ಕೃತಯುಗ ಮುಗಿದ ಬಳಕ ಹೋಗಿ ಹೊಳ್ಳಿ ಹುಟ್ಟಿ ಬರ್ತಾಳೋ ಇಲ್ಲೋ, ಏನಾಕ ಶಾಶ್ವತ ಇರ್ತಾಳೋ?
ಏ ಏ ಚಿಪ್ಪಲ್ ಕಟ್ಟಿ ಅಲ್ಲ ಲಕ್ಕವಾಗ ಹೇಳ್ತೇನ, ಅರ್ವ ಅರವತ್ತು ಲಕ್ಷ ರೂಪಾಯಿ ಕೊಡ್ತಾ ನೋಡ್ರಿ ರೊಕ್ಕ.
ಹೌದಲ್ಲ? ಅದಕ್ಕ ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರೆ ನಮ್ಮ ಅಪ್ಪನ ಇತಿಹಾಸ ಹಿಂಗೈತಿ, ನಿಮ್ಮ ಅವ್ವ ಅಂದ್ ಏನೈತಿ ಅನ್ನತಕ್ಕಂಥದ್ದು ಮುಂದಿನ ಪಾಳ್ಯಕ್ಕೆ ತಕ್ಕೊಂಡು ಬಂದು ಹೇಳ್ಬೇಕು.
ಹಾ ನೋಡಿ ಚಲೋ ಆಗ್ತದ.
ಏನೊಂದು ಮಾತು ಹೇಳಿದ್ರ ಪ್ರಸವನ ಅವರು, ಶರೀರ ಅಂದ್ರೆ ಇವತ್ತಿನ ದಿವಸ ಹೆಣ್ಣೈತಿ ಅನ್ನತಕ್ಕಂಥ ಮಾತು ಹೇಳಿದ್ರ ಅವ್ರು.
ಏನಪ್ಪ? ಹಾ ಹೆಣ್ಣೈತತ್ತ ಶರೀರ ಅಂದ್ರ.
ಶರೀರ ಅಂದ್ರೆ ಹೆಣ್ಣೈತಿ, ಕರ್ಗೈತೋ ಕೆಂಪಗೈತೋ ಉದ್ದೈತೋ ಗಿಡ್ಡೈತೋ ಕಣ್ಣಿಗೆ ನಮ್ಮ ಶರೀರ ಕಾಣ್ತೈತಿ.
ಏ
ನಿಮ್ಮ ಅಪ್ಪ ಅದಾನತ್ತಾಗ ಹೇಳ್ತೀರಿ ನೀವ, ನಿಮ್ಮ ಅಪ್ಪ ಎಲ್ಲಿ ಅದಾನ, ಏನ್ ಕರ್ಗದಾನೋ ಕೆಂಪಗದಾನೋ ಅಂತ ಕೇಳ್ತಾರ ಅವ್ರು.
ನಿನ್ನ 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 ತಗೊಂಡ ಏನಪ್ಪ
ಇಲ್ಲಿ ಕೇಳ ಪರ್ಸೋನ, ಶರೀರಕ್ಕೆ ಬಂದ್ರಿಪ್ಪ ಅಂತಂದ್ರ ನಿಮ್ಗೊಂದು ಮಾತು ನಾ ಹೇಳ್ತನ, ಶರೀರದೊಳಗೆ ಹೆಣ್ಣಿನ ಅಂಶ ಅಟ್ಟೆ ಇಲ್ಲ.
ಏನಂತ ಎಲ್ಲಾ ತರ ಐತಿ.
ಶರೀರ ಅಂತಕ್ಕಂಥದ್ದು ಹುಟ್ಟಬೇಕಾರ ಈ ಶರೀರದೊಳಗ ಗಂಡಿನ ಅಂಶ ಐತಿ, ಹೆಣ್ಣು ಐತಿ.
ಹಾ ಗಂಡು ಐತಿ. ಹಾ
ಈ ಶರೀರದೊಳಗ ಗಂಡಿನ ಅಂಶ ಐತಿ, ಹೆಣ್ಣಿನ ಅಂಶ ಐತಿ.
ಹೌ
ಹೆಣ್ಣಿನ ಅಂಶ ಯಾವ್ದಪ್ಪ ಅಂತಂದ್ರ ರಕ್ತ, ಚರ್ಮ, ಮಾಂಸ.
ರಕ್ತ ಚರ್ಮ ಮಾಂಸ.
ರಕ್ತ, ಚರ್ಮ, ಮಾಂಸ ಅಟ್ಟೆ ಹೆಣ್ಣಿಂದ.
ಹಾ
ಉಳ್ದದ್ ಏನ್ ಹೇಳ್ತಾನೆ ಕೇಳ ಗಂಡಿನು.
ಏನಪ್ಪ?
ಈ ಶರೀರದೊಳಗ ಯಾವ್ಯಾವ ಬೆಳವಣಿಗೆ ಆಗತ್ತಾವ ನೋಡು, ಬೆಳವಣಿಗೆ ಯಾವ್ಯಾವ ಆಗತ್ತಾವ ನೋಡ.
ಮತ್ತೊಂದ್ ಬಿಟ್ರೆ ನೀವು ಯಾವ್ದ?
ಇವತ್ತ ಉಗುರು ಬರ್ತಾವ, ಎಲ್ಲರಿಗೂ ಉಗುರು ಅದಾವ, ಹೌದಲ್ಲ?
ಉಗುರ್ದಾವಲ್ಲ. ಹಾ
ಉಗುರ ವಾರಕ್ಕೊಮ್ಮೆ ಕಟ್ ಮಾಡ್ರಿ ಮತ್ತ ಮುಂದಿನ ವಾರಕ್ಕೆ ಮತ್ತ ಉಗುರು ಬರ್ತಾವ.
ಚಿಗತಾ ಬರ್ತೈತಿ ಅದ.
ಕೂದಲದಾವು,
ಅವನ ಒಳ್ಳೆ ಕಟ್ ಮಾಡ್ರೆ ಮತ್ ಹೆಂಗ್ ಬರ್ತೈತಿ?
ವಾರಕ್ಕೊಮ್ಮೆ ಕಟ್ ಮಾಡ್ಬೇಕು, ಮತ್ತ ಹೊಳ್ಳಿ ವಾರಕ್ಕೊಮ್ಮೆ ಕೂದಲು ಬಂದೇ ಬರ್ತಾವ,
ಇವ್ ಮೊನ್ನೆ ಹೆಬ್ಬುಲಿ ಕಟ್ಟಿಂಗ್ ಮಾಡಿಸಿದ್ ಹೆಂಗ್ ಬಂದವನು ಕೂದ್ಲಿ ಇವನು.
ಹೌದಲ್ಲ?
ಹಾ
ಪರಸುವನ್ನ ನೀ ಸಣ್ಣವಿದ್ದಾಗ ಎಟ್ಟಿದ್ದಿ?
ಇಷ್ಟ ಇದ್ನಪ್ಪ.
ಒಂದು ಚೋಟಿ ಇದ್ದಿ, ಈಗ ಎಟ್ಟಾಗಿದಿ?
ಹಾ ಈ ಅಕ್ಕಂಡಾಗೇನೆ.
ನಿನ್ನ ಶರೀರ ಹೆಂಗ ಬೆಳಿಬೇಕಾರ ಒಳಗ ಏನ್ ಕಾರಣಪ್ಪ ಅಂತಂದ್ರ ಎಲಬ ಅಂತಕ್ಕಂಥವ್ ಕಾರಣದವು.
ಹಾ ಐತ್ಲೇಪ್ಪ.
ಎಲಬ ಸಣ್ಣ ಇದ್ದದ್ದು ದೊಡ್ಡ ಆಗತ್ತಾವ,
ಕಿಡ್ದಮ್ಮಾಗ್ಯಾವ, ಇಟ್ಟ ಇದ್ದಿದ್ದು ಹೋಗಿ ಕಿಡ್ದಮ್ಮಾಗ್ಯಾವ. ಹಾ ಹಾ
ಹೌದಲ್ಲ? ಎಲಬ ಸಣ್ಣ ಇದ್ದದ್ದು ದೊಡ್ಡ ಆಗತ್ತಾವ, ಹೌದಲ್ಲ?
ಹೌದಾ? ಹಾ
ಹಲ್ಲುಗಳು ಸಣ್ಣ ಇದ್ದದ್ದು ದೊಡ್ಡ ಆಗತ್ತಾವ, ಬಿದ್ದು ಬಿದ್ದು ಬರ್ತಾವ, ಹೌದಲ್ಲ?
ಯಾಕ ಬಿದ್ದು ಬಿದ್ದು ಬರ್ತಾವ, ಇಗ್ಗಿ ಬಿದ್ದು ಬಿದ್ದು ಬರ್ತಾವ. ಹಾ
ಆ ಯಾವ್ಯಾವ ಅಂಶದವ್ ಹೇಳ್ತಾನೆ ಕೇಳ.
ಯಾರಲ್ಲ
ಕೂದಲಂದ್ರ ಗಂಡ,
ಯಪ್ಪ, ಹಾಲಲ್ಲ ಯಾರಲ್ಲ.
ಹಾ ಇಲ್ಲಿ ಕೇಳ.
ಹಾ
ಕೂದಲಂದ್ರ ಗಂಡ, ಎಲುಬಂದ್ರ ಗಂಡ, ಉಗುರಂದ್ರ ಗಂಡ, ಹಲ್ಲಂದ್ರ ಗಂಡ.
ಓಪನ. ಹಾ ಗಂಡ ಗಂಡ ಗಂಡ
ವೀರ್ಯ ಮಕ್ಕಳು ಹುಟ್ಟಬೇಕಾದ್ರೆ ವೀರ್ಯ ಅಂತ ಬೇಕು, ವೀರ್ಯ ಅಂದ್ರ ಗಂಡ.
ಅಲ್ಲ ಯಾ ಏರಿಯಾ ಲಾಗುಡುಗಿತಾರ ಬಗಲಿ ಕೈ ಚೀಲಕೊಂಡ್ ಅದು ಉರಿಯ. ಆ ಹಿರಿಯ ಅಂದ್ರೆ ಗೊತ್ತಾಗಲ್ಲ ಮತ್ತ ಅವ್ರಿಗೆ, ಹೆಂಗಸರಿಗೆ.
ಹಾ ಏ ನಿನಗ್ ಗೊತ್ತಾಗಲ್ಲ, ಅವ್ರಿಗೆಲ್ಲ ಗೊತ್ತಾಗ ಗುರುಗಳಿಗೆ,
ಆ ಗೊಂಜಾಳ ಕೆಡ್ತಾರ, ಆ ಹಿರಿಯ ತಿಳ್ಕೊತಾವ.
ಹೌದಲ್ಲ?
ಹಾ
ಮಕ್ಕಳ ಜನನಾಗ್ಬೇಕಾದ್ರೆ ವೀರ್ಯ ಅಂತಕ್ಕಂಥದ್ದು ಬೇಕು, ವೀರ್ಯ ಅಂದ್ರ ಗಂಡ, ಹೌದಲ್ಲ?
ನೋಡ್ಕಲೆ ಒಟ್ಟೆ ಏರ ಗೊಂಜಾಳಕ್ಕ ಬಗಲಿಗೆ ಒಟ್ಟೆ ಮಗಲಿಗೆ ಇಟ್ರಿ ಜಿಗತ್ ನಿಲ್ತತಿ ನಮ್ಮ ಸೀಟಿ.
ಅದು ವೀರ್ಯ.
ಹಾ ಅದು ಎತ್ಕೋದತ್ತೆ ಬಗಲಾಗ ಹಿಂಗ ಟ್ಯಾ ಹಾ ರೊಟ್ಟಿಯಾ ಅಂದಿರತ್ತೆ ಮಗಲಾಗ.
ಹ ಇಲ್ಲಿ ಕೇಳು, ಕೂದಲಂದ್ರ ಗಂಡ, ಇವತ್ತು ಹಲ್ಲಂದ್ರ ಗಂಡ, ಎಲುಬಂದ್ರ ಗಂಡ, ಆ ಉಗುರಂದ್ರ ಗಂಡ, ಕೂದಲ್ ಅಂತಕ್ಕಂಥದ್ದು ಗಂಡ.
ಹಾ ಹೌದ್ ಜಾಡ್ಸ್.
ಈಗ ಸದ್ಯಕ್ಕ ನಮಗ ನಿಮಗ ಕಣ್ಣು ಕಾಣಬೇಕಾರ ಒಂದು ಬಿಳಿ ಗುಡ್ಡೆ ಐತಿ, ಒಂದು ಕರಿ ಗುಡ್ಡೆ ಐತಿ.
ಹೌದಪ್ಪ, ಕಣ್ಣಾಗ ಹಾ
ಹೌದಲ್ಲ? ಬಿಳಿ ಗುಡ್ಡಿ ಒಳಗೈತಿ, ಕರಿ ಗುಡ್ಡಿ ಮ್ಯಾಲೈತಿ.
ನೋಡ್ತಾವೆ, ಹೆಂಗ ನೋಡ್ತಾವ ನೋಡ, ಎತ್ತ ಬೇಕ ಅತ್ತ ನೋಡ್ತಿರ್ತಾವ.
ಹೌದಲ್ಲ?
ಹಾ ಯಪ್ಪ,
ಇವತ್ತ ಬಿಳಿ ಗುಡ್ಡೆ ಅನ್ನತಕ್ಕಂಥದ್ದು ಹೆಣ್ಣಿದ್ದಂಗ, ಕರಿ ಗುಡ್ಡೆ ಅನ್ನತಕ್ಕಂಥ ಗಂಡ ಇದ್ದಂಗ.
ಹೆಂಗೋ ಇಟ್ಟಲ್ಲ.
ಹೌದಲ್ಲ?
ಹಾ
ಇವತ್ತ ಕಣ್ಣಿನೊಳಗು ಒಂದು ಗಂಡ ಐತಿ, ಒಂದು ಹೆಣ್ಣೈತಿ.
ಹಾ
ಇಷ್ಟೆಲ್ಲ ಏನಪ್ಪಾ ಅಂತ ಕೇಳಿದ್ರೆ ಶರೀರದೊಳಗ ಗಂಡಿನ ಅಂಶ ಅದಾವ.
ಅದಾವಲ್ಲಪ್ಪ,
ನಿಮ್ದು ಏನ್ ಉಳಿತು? ರಕ್ತ, ಚರ್ಮ, ಮಾಂಸ ಅಟ್ಟೆ ಉಳಿತ,
ಹೋಳಿಗಿದಂಗ ಇಕ್ಕ.
ಅದಷ್ಟೇ ಉಳಿತ.
ಹಾ ಹಾ ಏನ
ಹೌದಲ್ಲ? ಅವ್ರಿಗೊಂದು ಮಾತು ಹೇಳೋದೈತಿ. ಇವತ್ತು ನೋಡ, ಆತ್ಮ ಅನ್ನತಕ್ಕಂಥದ್ದು ಗಂಡೈತಿ ಶರೀರದೊಳಗ,
ಒಳಗಿನ ಪರಮಾತ್ಮ.
ಆತ್ಮ ಅಂತಕ್ಕಂಥ ಪರಮಾತ್ಮನು ಗಂಡೈತಿ.
ಹಾ
ಹೌದಲ್ಲ? ಇವತ್ತ ಶರೀರ ಅಂತಕ್ಕಂಥದ್ದು ನೀವು ಬೆಳೆಸಿ ಹಾಡವ್ರು ಇದ್ರಪ್ಪ ಅಂತಂದ್ರ ನಮ್ಮದು ಏನು ಸಂಪರ್ಕ ನಿಮಗಿರಬಾರ್ದು, ನಿಮ್ಮದು ಏನು ಹೊಟ್ಟೆ ನಮಗಿರಬಾರ್ದು.
ನಿಮ್ಮ ತಿಂಡಿ ಇತ್ತಂದ್ರ ಜಾಡ್ಸ ನಿಮ್ಮ ಪವರ್, ನಿಮ್ ಕುಬೆ, ನಿಮ್ಮ ತಿಂಡಿ ಇತ್ತಂದ್ರ ಒಟ್ಟ ನಮ್ಮ ಸಂಪರ್ಕ ತಗೋಬೇಡ್ರಿ.
ರಕ್ತ, ಚರ್ಮ, ಮಾಂಸದಿಂದ ನೀವು ಸೃಷ್ಟಿ ಮಾಡಿ ನೀವು ತೋರಿಸ್ರಿ.
ಹೆಂಗ್ರಿ ಗುರುವ?
ಹೌದಲ್ಲ?
ಹಾ
ಇವತ್ತ ಆತ್ಮ ಅಂತಕ್ಕಂಥದ್ದು ಗಂಡ ಐತಿ.
ಓ
ಆತ್ಮಕ್ಕ ಒಟ್ಟ ನಿಮ್ಮ ಹೆಣ್ಮಕ್ಳ ಸಂಪರ್ಕ ತಗೊಳ್ಳಾರ್ದೆ ನಾ ಬೆಳೆಸಿ ತೋರಿಸ್ತೀನಿ.
ಹೆಂಗಾಯ್ತು ನಮ್ಮ ಅಪ್ಪನ ಬರ್ತ
ನಿಮ್ಮ ಶರೀರ ಸಂಪರ್ಕ ಇರ್ಲಾರ್ದೆ ಆತ್ಮ ಬೆಳೆಸ್ತಾನ.
ಜಾಡ್ಸೋ ಕಡ್ಯ.
ನಿನ್ನ ಶರೀರ ಚಲನ ವಲನ ಆಗಬೇಕಾರ ಆತ್ಮ ಇದ್ದಾಗ ಚಲನ ವಲನ ಆಕತಿ.
ಮೊದಲು ಬ್ಯಾಕಟ್ಟಿಗೆ ಬೇಕ ನನ್ನ ಗದಡಿ.
ಹೌದಲ್ಲ?
ಹಾ
ನಿನ್ನ ಶರೀರ ಅಂತಕ್ಕಂಥದ್ದು ಕಾರ್ಯ ಮಾಡಬೇಕಾರ ನನ್ನ ಆತ್ಮ ಬೇಕ. ಒಂದು ಊಟ ಮಾಡಬೇಕಾರ ಒಳಗ ಒಬ್ಬ ವಿಷ್ಣು ಅನ್ನತಕ್ಕಂಥ ಅದಾನ, ಊಟ ಮಾಡ ಮಾಡ ಅಂದಾಗ ನೀ ಹೋಗಿ ಒಂದು ತಾಟ್ ತಗೊಂಡು ಊಟ ಮಾಡ್ಬೇಕ.
ಔ ಮಾಡ್ಬೇಕಲ್ಲಪ್ಪ.
ಒಳಗೊಬ್ಬ ಹೇಳವದಾನ,
ಅವ ಪರಮಾತ್ಮ ಒಳಗ ಡ್ರೈವರ್ದಾನ.
ಡ್ರೈವರ್ ಅದಾನು, ಇದನ್ನ ನಡ್ಸಲತ್ತ ನಾವು ಗಾಡಿ.
ಅವ ಹಿಂಗ ಪೇಷಲ್ ಫಸ್ಟ್ ಬಡಕ ಹಿಂಗ ತಿರ್ಸಿದ, ಇತ್ತ ಹೋಗತಿ, ಇತ್ತ ತಿರ್ಸಿ ಇತ್ತ ಹೋಗತಿ ಗಾಡಿ.
ಅದಕ್ಕೆ ಅವ್ರಿಗೊಂದು ಮಾತು ಹೇಳುದೈತಿ, ಗೊಪ್ಪಕ್ಕ ಗೊಪ್ಪಲ್ಲ ಏನು ಕಟ್ ಕಟ್ ಚಲೋ ಮಾಡಿದೆ.
ಏನಪ್ಪ ಹಿಂಗ್ಯಾಕೆ ಬಿಡ್ತೀವಪ್ಪ ಕಾಟ್ ಕಾಟತ್ತ?
ಹೌದಲ್ಲ?
ಹಾ ಏನಪ್ಪ?
ಇಲ್ಲಿ ಕೇಳ, ಇನ್ನ ಆತ್ಮ ಅನ್ನತಕ್ಕಂಥದ್ದು ಮತ್ತು ಶರೀರ ಅಂತಕ್ಕಂಥದ್ದು ಹೆಂಗೈತೆ?
ಹಾ
ಶರೀರದೊಳಗು ನನ್ ಕೂನೈತೆ, ಆದ್ರ ಆತ್ಮ ಶರೀರಕ್ಕೆ ಬಂದಂದ್ರ ಹೇಳಪ್ಪ,
ಸರ ನೀವೊಂದ್ ಐದ್ ನಿಮಿಷ ತಡ್ಬಿಡಿ. ಆ ಗಾಡಿ ಅಂದ್ರೆ ಈ ಗಾಡಿಗೆ ಬರ್ಬೇಕು, ಈ ಆ ಗಾಡಿ ಅಂದ್ರೆ ಈ ಟೇಜಿ ಬರ್ಬೇಕಾದ್ರೆ ಯಾರ ಕಾರಣ?
ಒಳಗ ಆತ್ಮ ಕಾರಣ.
ಒಳಗ ನಮ್ಮ ಅಪ್ಪದಾನ, ಅವ ಡ್ರೈವರ.
ಹ್ಮ್
ಅವ ಇಲ್ಲಿ ತಂದ ಟೇಜಿಗೆ ನಿಲ್ಲಿಸ್ಬೇಕಾದ್ರೆ ನಮ್ಮ ಅಪ್ಪ ಕಾರಣದಾನ. ಅವ ಇರ್ಲಿಕ್ಕೆ ಮತ್ತೆ ಕೇಳಿ ಬರ್ತಾಳ.
ಅದಕ್ಕೆ ಹೇಳ್ತಾರ.
ಈ ಹಿರಿಯರಿಗೆ ಹೇಳ್ಬೇಕಾಗೈತೆ, ಈ ದೈವಕ್ಕೆ ಹೇಳ್ಬೇಕಾಗೈತೆ.
ಹಾ, ಹೌದಲ್ಲ?
ಆ
ಹಾ, ಆಯ್ತಾಯ್ತು.
ಹಿಂಗಾತ್ರ ಓಕೆ. ಅವ್ರ ಬರೋ ಅವ್ರ ಏನಂತಾರ ಗೊತ್ತೇನ?
ಅದಕ್ಕ
ನಿಮ್ಮದ ಟೀಕ್ ಐತೆ ಅತ್ತ, ಹೊಡ್ರಿ ಅತ್ತ ಗಾಡಿ.
ಹಾ ಒಂದ್ ಎರಡ್ ನುಡಿ ಹಾಡಿ ಆಮೇಲೆ ವಿಷಯವನ್ನ ಚರ್ಚೆ ಮಾಡ್ರಿ ಅಂತಕ್ಕಂಥ ಮಾತನ್ನ ಹೇಳಕತ್ತಾರ.
ಹಾ ಓಕೆ ಐತೆ. ಹಾ ಓಕೆ.
ಹೌದಲ್ಲ?
ಹಾ.
ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಶರೀರ ಮತ್ತು ಆತ್ಮದ ಬಗ್ಗೆ ಸರ್ಜೋಡಿ ಹಾಡುವಂತ ಕಲಾವಿದರು ಚರ್ಚೆ ಮಾಡ್ಲಕತ್ತಾರ. ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ಅವ್ರಿಗೆ ಹೆಂಗ ಹೆಂಗ ಚರ್ಚೆ ಮಾಡ್ತಾರ ನೋಡೋಣ ಪ್ರಸೋನ. ಹೌದಲ್ಲ? ಬ್ರಹ್ಮ ದೇವರನ್ನ ಹನ್ನೆರಡು ಸೃಷ್ಟಿಯಾಗ ಮೂವತ್ತು ಕಲ್ಪದಾಗ ಬ್ರಹ್ಮದವ್ರ ಅಂತ ಹೇಳಿವಿ. ಮುಂದಿನ ಪಾಳ್ಯಕ್ಕೆ ಬಂದು ಅವ್ರ ದೇವಿ ವಿಷಯವನ್ನ ಅವರ ಸರ್ಜೋಡಿ ಕಲಾವಂತರು ಹೇಳಿ.